ಈ ಒಂದು ಸ್ಪರ್ಧೆಯಲ್ಲಿ ಹರೀಶ್ ಅವರು ಹಾಗೂ ಪರಶುರಾಮ್ ಕುಡಲಕಟ್ಟಿ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ ದಯಮಾಡಿ ಬಾಡಿ ಬಿಲ್ಡರ್ಸ್ ನಿಮ್ಮ ನಿಮ್ಮ ಮಧ್ಯೆ ಅಂತರ ಇರಬೇಕು ಸೆಮಿ ಸರ್ಕಲ್ ಅರ್ಧ ನಿಂತ್ಕೊಳ್ಬೇಕು ಟ್ಯಾಂಕ್ ನಂಬರ್ ಟು ಟ್ಯಾಂಕ್ ನಂಬರ್ ಟೂ ನಾನು ನೋಡ್ರಿ ಒಂದರಿಂದ ಹನ್ನೊಂದು ಟ್ರ್ಯಾಂಕ್ ನಂಬರ್ ಒಂದರಿಂದ ಹನ್ನೊಂದು ಮುಂದೆ ಬನ್ನಿ ಹನ್ನೆರಡರಿಂದ ಇಪ್ಪತ್ತೊಂದು ವರೆಗೆ ಹಿಂದೆ ಒಂದರಿಂದ ಹನ್ನೊಂದು ಫಸ್ಟ್ ಸ್ವಲ್ಪ ಮುಂದೆ ಬನ್ನಿ ಮಾಡಬೇಕು ಸ್ವಲ್ಪ ಜಜಸ್ ಗಮನಿಸಬೇಕು ಒಂದರಿಂದ ಹನ್ನೊಂದು ಜನ ಮೊದಲ ಸುತ್ತಿನಲ್ಲಿ ಇದರಲ್ಲಿ ಏಳು ಜನರನ್ನ ಸೆಲೆಕ್ಟ್ ಮಾಡಿ ಓಕೆ ಬಾಡಿ ಬಿಲ್ಡರ್ಸ್ ಆರ್ ಯಾರ್ಯಾರ ಆರ್ ಯು ಟು ಗೋ ಫಾರ್ ಸೆವೆನ್ ದಿಸ್ ನಂಬರ್ ಡಬಲ್ ಕಾಮ್ ಫ್ಲೆಕ್ಸ್ ರೆಡಿ ಪ್ರೇಕ್ಷಕರೇ ಎಲ್ಲಿ ನಿಮ್ಮ ಚಪ್ಪಾಳೆ ಈ ನಮ್ಮ ವಜ್ರದೇಹಿಗಳಿಗೆ ಚಪ್ಪಾಳೆ ಬರಬೇಕು ಒಂದು ಸಾರಿ ನಿಮ್ಮ ಚಪ್ಪಾಳೆ ರಿಲ್ಯಾಕ್ಸ್ ರಿಲ್ಯಾಕ್ಸ್ Pose number two, front, last spread. Come on, spread. <coughs> relax, relax, body please Relax. Pose number three, side chest. Any side. Choice is yours. Come on, flex. Chapali, thank you. Pose number four, back double bicep with your single core muscle. Come on, flex. <inaudible> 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 thank you. Thank you, thank you, bodybuilders. The next pose, back leg spread. With your both of cock muscle, Come on. Spread. Hurry up. Relax. Relax, bodybuilders. Relax. Pose number six. Side tricep. Any yeah, side. Come on. Flex. Come on. Woo! Chappale. Thank, Thank, Thank you. The last pose. <laughs> I've done it the time Come on, flex. <laughs> no! Thank you. Thank you. Relax bodybuilders. पर्चय रिलैक्स बॉडी बिल्डर टैंक नंबर वन हुसैन फोर्स जिम मॉडल की रेज योर हैंड टैंक नंबर टू हनुमंत फोर्स जिम मॉडल की टैंक नंबर थ्री सलीम नदाब फोर्स जिम मॉडल ಟ್ರ್ಯಾಂಕ್ ನಂಬರ್ ಫೈಲ್ವಾನ್ ನಂಬರ್ ಫೈವ್ ಇರಾನಿ ಆಕಾಶ್ ಜಿಮ್ ಘಟಪ್ರಭ ಪ್ರೇಕ್ಷಕರೇ ಇವರ ಪರಿಚಯ ಮಾಡುವಾಗ ತಮ್ಮ ಚಪ್ಪಾಳೆ ಅತಿಯಾದ ಮುಖ್ಯ ಇರ್ತದೆ ದಯಮಾಡಿ ಚಪ್ಪಾಳಿ ತಟ್ಟುವುದ್ರ ಮೂಲಕ ಈ ಒಂದು ದೇಹಗಳಿಗೆ ಪ್ರೋತ್ಸಾಹ ಕೊಡಬೇಕು ಓಕೆ ನಂಬರ್ ಸಿಕ್ಸ್ ಇರ್ಫಾನ್ ಇರಾನಿ ಆಕಾಶ್ ಜಿಮ್ ಯು ಟ್ಯಾಂಕ್ ನಂಬರ್ ಸೆವೆನ್ ಎಲ್ಲಾಲಿಂಗ್ ಹುಲಿಕಟ್ಟಿ ಆಕಾಶ್ ಜಿಮ್ ಘಟಪ್ರಭಾ ಟ್ರ್ಯಾಂಕ್ ನಂಬರ್ ಏಟ್ ಮಲ್ಲೇಶ್ ಕೊಟಗಿ ಬಾಡಿ ಲೈನ್ ಜಿಮ್ ಗೋಕಾಕ್ ಟ್ರ್ಯಾಂಕ್ ನಂಬರ್ ನೈನ್ ಸುಮಿತ್ ಬಾಡಿಲ್ಯಾಂಡ್ ಜಿಮ್ ಗೋಕಾಕ್ ಟ್ರ್ಯಾಂಕ್ ನಂಬರ್ ಟೆನ್ ಪಂಡಾಲ್ ರಾಜ್ ಹರ್ಷ ಜಿಮ್ ಗೋಕಾಕ್ ಟ್ರೆನ್ ನಂಬರ್ ಡಬಲ್ ಒನ್ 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 ಮಲ್ಲಿಕಾನ್ ಶೇಖ್ ಚಪ್ಪಾಳೆ ಜಿಮ್ ಗೋಕಾಕ್ ಈ ಎಲ್ಲ ಸ್ಪರ್ಧಾಳುಗಳಿಗೆ ತಮ್ಮ ಚಪ್ಪಾಳೆ ಅತಿ ಅಮೂಲ್ಯವಾದದ್ದು ತಟ್ಟಿ ತಟ್ಟಿಯವರನ್ನ ಪ್ರೋತ್ಸಾಹಿಸಬೇಕು